Vote from home ಅವಕಾಶ ಇದ್ರೂ ಮತಗಟ್ಟೆಗೆ ಬಂದು ಮತದಾನ, ಯುವ ಮತದಾರರಿಗೆ ಹಿರಿಯರು ಮತ್ತು ಅಂಗವಿಕಲರೇ ಸ್ಫೂರ್ತಿ. ಅಂಗವಿಕಲರು ಮತ್ತು ಎಂಬತ್ತೈದು ವರ್ಷ ದಾಟಿದ ಹಿರಿಯ ನಾಗರಿಕರಿಗೆ ಚುನಾವಣಾ ಆಯೋಗ ಮನೆಯಿಂದಲೇ ಮತದಾನ ವೋಟ್ ಫ್ರಮ್ ಹೋಮ್ ಮಾಡುವ ಅವಕಾಶ ನೀಡಿದ್ರೂ ಕೂಡ ತಾವು ಮಾತ್ರ ಮತಗಟ್ಟೆಗೆ ಬಂದು ಮತದಾನ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಚುನಾವಣಾ ಆಯೋಗವು ಮನೆಯಿಂದಲೇ ಮತದಾನ ಮಾಡಲು ಅವಕಾಶವನ್ನ ನೀಡಿದ್ರೂ ಕೂಡ ಏಪ್ರಿಲ್ ಇಪ್ಪತ್ತಾರರಂದು ಮತಗಟ್ಟೆಗೆ ಭೇಟಿ ನೀಡಿ ಮತದಾನ ಮಾಡಲು ಬಯಸ್ತೇವೆ ಅಂತ ಹಿರಿಯಜ್ಜ ನಾರಾಯಣಪ್ಪ ಹೇಳಿದ್ದಾರೆ. ನಾವು ಪ್ರತಿನಿತ್ಯ ಹಾಲನ್ನ ಖರೀದಿಸಲು, ವಾಕಿಂಗ್ ಮಾಡಲು ಮತ್ತು ವೈದ್ಯರನ್ನ ಭೇಟಿ ಮಾಡಲು ಹೋಗಲು ಸಾಧ್ಯವಾದರೆ ಮತದಾನ ಮಾಡಲು ಮತಗಟ್ಟೆಗೆ ಯಾಕೆ ಹೋಗಬಾರದು? ನಾವೆಲ್ಲರೂ ಒಟ್ಟಾಗಿ ಹೋಗಿ ಮತ ಚಲಾಯಿಸಲು ನಿರ್ಧಾರ ಮಾಡಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಅವರು ಕಳೆದ ಚುನಾವಣೆಯಲ್ಲೂ ಕೂಡ ಮತ ಚಲಾಯಿಸಿದ್ರು, ಆಗಲೂ ಅವರು ವೋಟ್ ಫ್ರಮ್ ಹೋಮ್ ಆಯ್ಕೆ ಮಾಡಿರಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಎಂಬತ್ತಾರು ವರ್ಷದ ಗೃಹಿಣಿ ಸುಷ್ಮಾ ಅವರ ಅಭಿಪ್ರಾಯ ಕೂಡ ಇದೇ ಆಗಿದ್ದು, ನನ್ನ ಮಗಳು, ಸೊಸೆ ಮತ್ತು ಮೊಮ್ಮಕ್ಕಳು ಒಟ್ಟಾಗಿ ಮತ ಹಾಕಲು ನಿರ್ಧರಿಸಿದ್ದಾರೆ. ಇದು ನನ್ನ ಮೊಮ್ಮಗನ ಮೊದಲ ಬಾರಿ ಮತದಾನವಾಗಿದೆ ಮತ್ತು ಈ ಸಮಯದಲ್ಲಿ ನಾನು ಹಾಜರಾಗಲು ಬಯಸ್ತೇನೆ ಅಂತ ಅವರು ಖುಷಿಯಿಂದ ಹೇಳಿದ್ದಾರೆ. ಮಾತ್ರವಲ್ಲ, ಮುಖ್ಯ ಚುನಾವಣಾ ಅಧಿಕಾರಿಗಳ ಕಚೇರಿಯ ಅಧಿಕಾರಿ ವಿಕಲಚೇತನರು ಮತ್ತು ಎಂಬತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮನೆಯಿಂದಲೇ ಮತದಾನದ ಅವಕಾಶ ನೀಡ್ತಾ ಇರುವುದು ಮೊದಲ ಲೋಕಸಭಾ ಚುನಾವಣೆ ಇದಾಗಿದ್ದು, ಕೆಲವೇ ಜನರು ಇದನ್ನ ಆರಿಸಿಕೊಳ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸಿಇಒ ಕಚೇರಿಯ ಮಾಹಿತಿಯ ಪ್ರಕಾರ ಒಟ್ಟು ನಲವತ್ತು ಸಾವಿರದ ಏಳ್ನೂರ ನಲವತ್ಮೂರು ಜನರು ವೋಟ್ ಫ್ರಮ್ ಹೋಮ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದು, ಇದರಲ್ಲಿ ಮೂವತ್ತೇಳು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಮಂದಿ ಎಂಬತ್ತೈದು ವರ್ಷ ಮೇಲ್ಪಟ್ಟವರು ಹಾಗೆ ಹದಿಮೂರು ಸಾವಿರದ ನಾಲ್ಕು ಮಂದಿ ಅಂಗವಿಕಲರು ಆಗಿದ್ದಾರೆ. ಇದು ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆಗೆ ಹೋಗುವ ಮೊದಲು ಹದಿನಾಲ್ಕು ಸಂಸದೀಯ ಕ್ಷೇತ್ರಗಳ ದತ್ತಾಂಶ ಆಗಿದೆ. ಮೇ ಏಳರಂದು ಚುನಾವಣೆ ನಡೆಯುವ ಉಳಿದ ಕ್ಷೇತ್ರಗಳಿಗೆ ಫಾರ್ಮ್ ಟ್ವೆಲ್ ಡಿ ಅನ್ನ ಇನ್ನೂ ವಿತರಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಟ್ಟು ತೊಂಬತ್ತೊಂಬತ್ತು ಸಾವಿರದ ಐನೂರ ಮೂವತ್ತೈದು ಮತದಾರರು ವೋಟ್ ಫ್ರಮ್ ಹೋಮ್ ಅನ್ನ ಆರಿಸಿಕೊಂಡಿದ್ರು. ಅದರಲ್ಲಿ ಎಂಬತ್ತು ಸಾವಿರದ ಇನ್ನೂರ ಐವತ್ತೊಂದು ಮಂದಿ ಎಂಬತ್ತೈದು ವರ್ಷ ಮೇಲ್ಪಟ್ಟವರು ಮತ್ತು ಹತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಮಂದಿ ಅಂಗವಿಕಲರಾಗಿದ್ದಾರೆ. ವೋಟ್ ಫ್ರಮ್ ಹೋಮ್ ಆಯ್ಕೆಯು ರಾಜ್ಯ ವಿಧಾನಸಭಾ ಚುನಾವಣೆಯೊಂದಿಗೆ ಪ್ರಾರಂಭವಾಯಿತು. ಮಾರ್ಚ್ ಹದಿನಾರರವರೆಗೆ ಮತದಾರರ ಪಟ್ಟಿಯ ಪ್ರಕಾರ ಎಂಬತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಂತಹ ಐದು ಲಕ್ಷದ ಎಪ್ಪತ್ತು ಸಾವಿರದ ನೂರ ಅರವತ್ತೆಂಟು ಮತದಾರರಿದ್ದು, ಆರು ಲಕ್ಷದ ಹನ್ನೆರಡು ಸಾವಿರದ ನೂರ ಐವತ್ನಾಲ್ಕು ಮತದಾರರು ತಮ್ಮ ಪಿಡಬ್ಲ್ಯೂಡಿ ಅಂತ ಗುರುತಿಸಿಕೊಂಡಿದ್ದಾರೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.